ಇಂಡಿಯಾ ಬ್ಲಾಕ್ಗೆ ಕಗ್ಗಂಟಾಗಿದ್ದಂತಹ ಉತ್ತರ ಪ್ರದೇಶದ ಸೀಟ್ ಶೇರಿಂಗ್ ಇದೀಗ ಅಂತಿಮವಾಗಿದೆ. ಉತ್ತರ ಪ್ರದೇಶದ ಒಟ್ಟು ಎಂಬತ್ತು ಲೋಕಸಭಾ ಕ್ಷೇತ್ರಗಳಲ್ಲಿ ಹದಿನೇಳು ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಸ್ಪರ್ಧೆ ಮಾಡ್ತಾ ಇದೆ. ರಾಯ್ಬರೇಲಿ, ಅಮೇಥಿ, ಕಾನ್ಪುರ್ ಶಹರ್, ಫತೇಪುರ್ ಸಿಕ್ರಿ, ಬನ್ಸ್ಗಾಂವ್, ಸಹರನ್ಪುರ್, ಪ್ರಯಾಗ್ರಾಜ್, ಮಹಾರಾಜ್ಗಂಜ್, ವಾರಣಾಸಿ, ಅಮ್ರೋಹಾ, ಝಾನ್ಸಿ, ಬುಲಂದ್ಶಹರ್, ಘಾಜಿಯಾಬಾದ್, ಮಥುರಾ, ಸೀತಾಪುರ್, ಬಾರಾಬಂಕಿ ಹಾಗೆ ದಿಯೋರಿಯಾ ಈ ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಸ್ಪರ್ಧೆ ಮಾಡ್ತಾ ಇದೆ. ಇನ್ನುಳಿದಂತೆ ಅರವತ್ಮೂರು ಕ್ಷೇತ್ರಗಳಲ್ಲಿ ಸಮಾಜವಾದಿ ಪಕ್ಷ ಸ್ಪರ್ಧೆ ಮಾಡ್ತಾ ಇದೆ. ಎರಡು ಸಾವಿರದ ಹತ್ತೊಂಬತ್ತರ ಲೋಕಸಭೆ ಚುನಾವಣೆಯಲ್ಲಿ ಬಿಜೆಪಿ ಅರವತ್ತೆರಡು ಕ್ಷೇತ್ರವನ್ನ ಗೆದ್ಕೊಂಡಿತ್ತು. ಬಿಎಸ್ಪಿ ಹಾಗೆ ಎಸ್ಪಿ ಮೈತ್ರಿಕೂಟ ಹದಿನೈದು ಕ್ಷೇತ್ರಗಳನ್ನ ಗೆದ್ಕೊಂಡಿತ್ತು. ಹಾಗೆ ಕಾಂಗ್ರೆಸ್ ಕೇವಲ ಉತ್ತರ ಪ್ರದೇಶದಲ್ಲಿ ಒಂದೇ ಲೋಕಸಭಾ ಕ್ಷೇತ್ರದಲ್ಲಿ ವಿನ್ ಆಗಿತ್ತು. ಕಳೆದ ಲೋಕಸಭೆ ಚುನಾವಣೆಯಲ್ಲಿ ಕೇವಲ ಒಂದೇ ಒಂದು ಕ್ಷೇತ್ರವನ್ನ ಗೆದ್ಕೊಂಡಿದ್ದಂತಹ ಕಾಂಗ್ರೆಸ್ ಸದ್ಯದ ಸನ್ನಿವೇಶದಲ್ಲಿ ಈ ಮುಂಬರುವಂತಹ ಲೋಕಸಭೆ ಚುನಾವಣೆಯಲ್ಲಿ ಅಮೇಥಿ ಮತ್ತೆ ರಾಯ್ಬರೇಲಿಯಲ್ಲಿ ಮಾತ್ರ ಗೆಲ್ಲುವಂತಹ ಸನ್ನಿವೇಶ ಇದೆ. ಈಗಾಗಲೇ ಸಮಾಜವಾದಿ ಪಕ್ಷ ತನ್ನ ಮೂವತ್ತೊಂದು ಅಭ್ಯರ್ಥಿಗಳನ್ನ ಮೂವತ್ತೊಂದು ಕ್ಷೇತ್ರಗಳಲ್ಲಿ ಘೋಷಣೆ ಮಾಡಿ ಆಗಿದೆ. ಇನ್ನು ಇಂಡಿಯಾ ಮೈತ್ರಿಕೂಟದಲ್ಲಿದ್ದಂತಹ ಆರ್ ಎಲ್ ಡಿ ಪಕ್ಷ ಈಗಾಗಲೇ ಬಿಜೆಪಿ ಕಡೆ ವಾಲ್ಬಿಟ್ಟಿದೆ. ಹೀಗಾಗಿ ಸಮಾಜವಾದಿ ಪಕ್ಷಕ್ಕೆ ಹೆಚ್ಚಿನ ಸ್ಥಾನ ಸಿಕ್ಕಿದೆ.
ಇಲ್ಲಿ ವೆರಿ ಇಂಟ್ರೆಸ್ಟಿಂಗ್ ಪಾಯಿಂಟ್ ಏನು ಅಂತ ಹೇಳಿದ್ರೆ, ವಾರಣಾಸಿ ಈ ಬಾರಿ ಕಾಂಗ್ರೆಸ್ನ ಪಾಲಾಗಿರುವಂಥದ್ದು ಸೀಟು ಹಂಚಿಕೆಯಲ್ಲಿ. ವಾರಣಾಸಿಯಲ್ಲಿ narendra modi ಅವರ ವಿರುದ್ಧ ಕಾಂಗ್ರೆಸ್ ಕಂಟೆಸ್ಟ್ ಅನ್ನ ಮಾಡ್ತಾ ಇದೆ. ಸಮಾಜವಾದಿ ಪಕ್ಷ ವಾರಣಾಸಿಯನ್ನ ಕಾಂಗ್ರೆಸ್ಗೆ ಬಿಟ್ಟುಕೊಟ್ಟಿದೆ. ಅಖಿಲೇಶ್ ಸಿಂಗ್ ಯಾದವ್ ಅವರು ಕೆಲ ದಿನಗಳ ಹಿಂದೆಯಷ್ಟೇ ಒಂದು ಟ್ವೀಟ್ ಅನ್ನ ಮಾಡಿದ್ರು, ವಾರಣಾಸಿಯಲ್ಲಿ ಈ ಬಾರಿ narendra modi ಅವರು ಸ್ಪರ್ಧೆ ಮಾಡಲ್ಲ, ಅವರು ಬೇರೆ ಕ್ಷೇತ್ರಕ್ಕೆ ಶಿಫ್ಟ್ ಆಗ್ತಿದ್ದಾರೆ ಅಂತೇಳಿ. ಎರಡು ಸಾವಿರದ ಹದಿನಾಲ್ಕು ಮತ್ತು ಎರಡು ಸಾವಿರದ ಹತ್ತೊಂಬತ್ತರ ಚುನಾವಣಾ ಲೆಕ್ಕಾಚಾರವನ್ನು ತೆಗೆದು ನೋಡಿದ್ರೆ, ಎರಡು ಸಾವಿರದ ಹದಿನಾಲ್ಕರಲ್ಲಿ ಆಮ್ ಆದ್ಮಿ ಪಾರ್ಟಿ ವಾರಣಾಸಿ ಲೋಕಸಭಾ ಕ್ಷೇತ್ರದಲ್ಲಿ narendra modi ಅವರ ವಿರುದ್ಧ ಎರಡನೆಯ ಸ್ಥಾನದಲ್ಲಿತ್ತು. ಅದಾದ ಬಳಿಕ ಉಳಿದ ಪಕ್ಷಗಳಿದ್ವು. ಎರಡು ಸಾವಿರದ ಹತ್ತೊಂಬತ್ತರ ಅಂದ್ರೆ ಕಳೆದ ಚುನಾವಣೆಯಲ್ಲಿ ಬಿ ಎಸ್ ಪಿ ಮತ್ತು ಎಸ್ ಪಿ ಮೈತ್ರಿಯನ್ನ ಮಾಡಿಕೊಂಡಿದ್ದಂಥದ್ದು, ಆರ್ ಎಲ್ ಡಿ ಕೂಡ ಆ ಮೈತ್ರಿಕೂಟದಲ್ಲಿತ್ತು. ಎರಡು ಸಾವಿರದ ಹತ್ತೊಂಬತ್ತರ ಚುನಾವಣೆಯಲ್ಲಿ ಸಮಾಜವಾದಿ ಪಕ್ಷ ವಾರಣಾಸಿಯಲ್ಲಿ ಎರಡನೆಯ ಸ್ಥಾನದಲ್ಲಿತ್ತು. ಅಂದ್ರೆ narendra modi ಅವರು ಸಮಾಜವಾದಿ ಪಕ್ಷದ ಅಭ್ಯರ್ಥಿಯನ್ನು ಸೋಲಿಸಿ ಗೆದ್ದಿದ್ರು. ಕಾಂಗ್ರೆಸ್ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಮೂರನೆಯ ಸ್ಥಾನದಲ್ಲಿತ್ತು. ಕೇವಲ ಕಾಂಗ್ರೆಸ್ನ ಅಜಯ್ ರಾಯ್ ಅವರು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಪಡೆದಿದ್ದಂತಹ ಓಟುಗಳು ಒಂದು ಲಕ್ಷ ಚಿಲ್ಲರೆ, ಎರಡು ಸಾವಿರದ ಹದಿನಾಲ್ಕರಲ್ಲಿ ಕೇವಲ ಎಪ್ಪತ್ತೈದು ಸಾವಿರ ಓಟುಗಳನ್ನು ಪಡೆದಿದ್ರು. ಇದು ಕಾಂಗ್ರೆಸ್ನ ಸ್ಥಿತಿ ವಾರಣಾಸಿಯಲ್ಲಿ. ಬಟ್ ವಾರಣಾಸಿಗೆ ವಾರಣಾಸಿ ಕಾಂಗ್ರೆಸ್ಸಿಗೆ ಸಿಕ್ಕಿದೆ. ಉತ್ತರ ಪ್ರದೇಶ ವಿಧಾನಸಭಾ ಚುನಾವಣೆಯಲ್ಲೂ ಕೂಡ ಕಾಂಗ್ರೆಸ್ ಪಾತಾಳಕ್ಕೆ ಕುಸಿದಿದೆ. ಆದ್ರೂ ಕೂಡ ಹದಿನೇಳು ಸೀಟು. ಸೊ ಕಾಂಗ್ರೆಸ್ ಉತ್ತರ ಪ್ರದೇಶದಲ್ಲಿ ಎಷ್ಟು ಸೀಟನ್ನ ಗೆಲ್ಲುತ್ತೆ ಅನ್ನುವಂಥದ್ದು ಮತ್ತೆ ಎಷ್ಟು ವೋಟನ್ನ ಪುಲ್ ಮಾಡುತ್ತೆ ಅನ್ನುವಂಥದ್ದು ಕೂಡ ವೆರಿ ಇಂಪಾರ್ಟೆಂಟ್. ಸದ್ಯಕ್ಕೆ ರಾಹುಲ್ ಗಾಂಧಿ ಅವರ ಭಾರತ್ ಜೋಡೋ ನ್ಯಾಯ ಯಾತ್ರೆ ಉತ್ತರ ಪ್ರದೇಶದಲ್ಲಿ ಸಾಗ್ತಾ ಇದೆ. ಮಾಹಿತಿಗಳ ಪ್ರಕಾರ ರಾಹುಲ್ ಗಾಂಧಿ ಅವರು ಫೆಬ್ರವರಿ ಇಪ್ಪತ್ತಾರರಿಂದ ಫಾರಿನ್ ಟೂರ್ಗೆ ಹೋಗ್ತಿದಾರಂತೆ, ನ್ಯಾಯಯಾತ್ರಕ್ಕೆ ತಾತ್ಕಾಲಿಕ ತಡೆಯನ್ನು ಕೊಟ್ಟು. ಸೊ ಉತ್ತರ ಪ್ರದೇಶ ಅತ್ಯಂತ ಕ್ರೂಷಲ್ ಆಗಿರೋದ್ರಿಂದಾಗಿ ಹದಿನೇಳು ಸೀಟುಗಳಲ್ಲಿ ಎಷ್ಟು ಸೀಟುಗಳನ್ನು congress ಗೆಲ್ಲುತ್ತೆ ಅನ್ನುವಂಥದ್ದು ವೆರಿ ಇಂಪಾರ್ಟೆಂಟ್. ನಾವು ವಾರಣಾಸಿಯ ಒಂದು ಲೆಕ್ಕಾಚಾರವನ್ನು ಕೊಟ್ವಿ, ಎಲ್ಲಿ congress ಹೀನಾಯವಾಗಿದೆಯೋ ಅಲ್ಲಿ congress ಸ್ಪರ್ಧೆ ಮಾಡ್ತಾ ಇದೆ ಮೈತ್ರಿಕೂಟದ ಅಭ್ಯರ್ಥಿಯಾಗಿ. ವೆರಿ ಇಂಟ್ರೆಸ್ಟಿಂಗ್, ಎಷ್ಟು ಪುಲ್ ಮಾಡುತ್ತೆ ಅಂತ ಹೇಳಿ congress.